ರಾಜ್ಯಪಾಲರು ಸಂವಿಧಾನ ಉಲ್ಲಂಘನೆ ಮಾಡಿದಾರಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಆಕ್ರೋಶ ಹೊರಹಾಕ್ತಿದ್ದಾರೆ.
siddaramaiah ನವರಿಗೆ ಇದನ್ನು ಇನ್ನೊಂದು ಸಾರಿ ಸಂವಿಧಾನ ಓದ್ಕೊಳ್ಳಿಕ್ಕೆ ಕೇಳ್ಬೇಕು ಅವ್ರಿಗೆ. ಸಂವಿಧಾನ ವಿರೋಧಿ ನಡೆಯನ್ನ ನೀವು ಪ್ರದರ್ಶನ ಮಾಡಿ, ಆ ಅಸಂವಿಧಾನಿಕ ವಿಚಾರಗಳನ್ನ ನೀವು ಭಾಷಣದ ಇದರ ವಿಷಯದಲ್ಲಿ ತುಂಬಿ ಅವರ ಕೈಯಲ್ಲಿ ಓದಿಸೋದು ಅಂತಂದ್ರೆ ಅವರ ಬೆರಳಿಂದ ಅವರ ಕಣ್ಣನ್ನ ಚುಚ್ಚುವ ಕೆಲಸ ಇದು. ಅಸಂವಿಧಾನಿಕವಾಗಿ ನಡ್ಕೊಂಡಿದ್ದು ಸರ್ಕಾರವೇ ಹೊರತು ಈಗ ರಾಜ್ಯಪಾಲರು ಅಲ್ಲ. ರಾಜ್ಯಪಾಲರು ಒಕ್ಕೂಟ ವ್ಯವಸ್ಥೆಯನ್ನ ಎತ್ತಿ ಹಿಡಿಯುವ ಮತ್ತು ಸಂವಿಧಾನಕ್ಕೆ ಗೌರವಿಸುವ ಕೆಲಸವನ್ನ ಅವರು ಮಾಡಿದ್ದಾರೆ. ನೀವು ಕರೆದಾಗ ಅವರು ಬಂದಿದ್ದಾರೆ. ಬಂದಾಗ ನಮ್ಮ ಕೈಪಿಡಿ ಏನ್ ಹೇಳ್ತದೆ? ಸಭೆ ವಿಧಾನ ಪರಿಷತ್ತಿನ ಕೈಪಿಡಿ, ಯಾರೇ ರಾಜ್ಯಪಾಲರು ಬರುವಾಗ ಅವರನ್ನ ಗೌರವದಿಂದ ಸ್ವೀಕಾರ ಮಾಡಬೇಕು ಮತ್ತು ಅವರು ಹೋಗುವಾಗ ಅವರನ್ನ ಅಷ್ಟೇ ಗೌರವದಿಂದ ಬೀಳ್ಕೊಡ್ಬೇಕು. ನೀವು ಮಾಡಿದ್ದೀರಾ? ಅವರು ಬಂದಾಗ ಯಾವುದೋ ಅಸಂವಿಧಾನಿಕ ವಿಚಾರಗಳಿದೆ, ಅದನ್ನ ಅವರು ಕೈ ಬಿಟ್ಟಿದ್ದಾರೆ. ಅದರಿಂದಾಗಿ ಅವರು ಅದನ್ನು ಓದಿಲ್ಲ, ಹೊರಟಿದ್ದಾರೆ. ಹೊರಡುವಾಗ ನೀವು ಅವರ ಮೇಲೆ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದೀರಿ, ಅವರನ್ನು ಅಡ್ಡಗಟ್ಟಿ ಅವರಿಗೆ ತೊಂದರೆ ಕೊಟ್ಟಿದ್ದೀರಿ, ಅವರ ಮೇಲೆ ಕೈ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರದ ಸದಸ್ಯರುಗಳು ಮಾಡಿದ್ದಾರೆ. ಆದ್ರಿಂದ ಇದು ಅಸಂವಿಧಾನಿಕ ಮತ್ತು ಗೂಂಡಾಗಿರಿ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅವ್ರು ಯಾರು ಗೂಂಡಾಗಿರಿ ಪ್ರದರ್ಶನ ಮಾಡಬೇಕು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು.
ಓಕೆ ಸರ್, ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಸರ್, ಒಂದೇ ಪ್ರಶ್ನೆ ಸರ್, ಒಂದೇ ಪ್ರಶ್ನೆ ಸರ್. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ ಅಂತ.
ಇವರು ರಾಹುಲ್ ಗಾಂಧಿ ಅವರ ಕೈಗೊಂಬೆಯಾಗಿ ವರ್ತಿಸ್ತಿದ್ದಾರೆ. ಅವರು ಸಂವಿಧಾನದ ಕೈಗೊಂಬೆಯಾಗಿ ವರ್ತಿಸಬೇಕು, ವರ್ತಿಸಿದ್ದಾರೆ. ಸರ್ಕಾರಗಳ ಕೈಗೊಂಬೆ ಯಾವುದೇ ರಾಜ್ಯಪಾಲರು ಕೈಗೌರವದಿಂದ ಬೀಳ್ಕೊಡ್ಬೇಕು. ನೀವು ಮಾಡಿದ್ದೀರಾ? ಅವರು ಬಂದಾಗ ಯಾವುದೋ ಅಸಂವಿಧಾನಿಕ ವಿಚಾರಗಳಿದೆ, ಅದನ್ನ ಅವರು ಕೈ ಬಿಟ್ಟಿದ್ದಾರೆ. ಅದರಿಂದಾಗಿ ಅವರು ಅದನ್ನು ಓದಿಲ್ಲ, ಹೊರಟಿದ್ದಾರೆ. ಹೊರಡುವಾಗ ನೀವು ಅವರ ಮೇಲೆ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದೀರಿ, ಅವರನ್ನು ಅಡ್ಡಗಟ್ಟಿ ಅವರಿಗೆ ತೊಂದರೆ ಕೊಟ್ಟಿದ್ದೀರಿ, ಅವರ ಮೇಲೆ ಕೈ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರದ ಸದಸ್ಯರುಗಳು ಮಾಡಿದ್ದಾರೆ. ಆದ್ರಿಂದ ಇದು ಅಸಂವಿಧಾನಿಕ ಮತ್ತು ಗೂಂಡಾಗಿರಿ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅವ್ರು ಯಾರು ಗೂಂಡಾಗಿರಿ ಪ್ರದರ್ಶನ ಮಾಡಬೇಕು ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು.
ಓಕೆ ಸರ್, ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಸರ್, ಒಂದೇ ಪ್ರಶ್ನೆ ಸರ್, ಒಂದೇ ಪ್ರಶ್ನೆ ಸರ್. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ ಅಂತ.
ಇವರು ರಾಹುಲ್ ಗಾಂಧಿ ಅವರ ಕೈಗೊಂಬೆಯಾಗಿ ವರ್ತಿಸ್ತಿದ್ದಾರೆ. ಅವರು ಸಂವಿಧಾನದ ಕೈಗೊಂಬೆಯಾಗಿ ವರ್ತಿಸಬೇಕು, ವರ್ತಿಸಿದ್ದಾರೆ. ಸರ್ಕಾರಗಳ ಕೈಗೊಂಬೆ ಯಾವುದೇ ರಾಜ್ಯಪಾಲರು ಕೈಗೊಂಬೆಗಳಾಗಲಿಕ್ಕೆ ಸಾಧ್ಯ ಇಲ್ಲ, ಅವರಾಗಿಲ್ಲ.
ಸರ್, ಕೊನೆ ಪ್ರಶ್ನೆ, ಬಿಜೆಪಿ ಅವರು ರಾಜ್ಯಪಾಲರ ನಡೆಯನ್ನ ಅನುಸರಿಸ್ತೀರಾ? ಅಂದ್ರೆ ಸದನವನ್ನ ಏನಾದ್ರು ಬಾಯ್ಕಾಟ್ ಮಾಡುವಂತಹ ಪ್ರಯತ್ನಗಳು ಏನಾದ್ರು ಮಾಡ್ತೀರಾ ಅಥವಾ ಕಲಾಪವನ್ನ?
ಇಲ್ಲ, ನಾವು ಚರ್ಚೆಯಿಂದ ದೂರ ಸರಿಯೋದಿಲ್ಲ. ಅವರು ಏನೇ ವಿಚಾರಗಳನ್ನ ಮಂಡಿಸಲಿ ನಾವು ಚರ್ಚೆಗೆ ಸಿದ್ಧವಾಗಿದ್ದೇವೆ. ಆದ್ರೆ ಗವರ್ನರ್ ಅವರು ಏನ್ ನಡೆ ಇದೆಯೋ ಅದು ಸರಿ ಇದೆ, ನಾವು ಸ್ವಾಗತಿಸ್ತೇವೆ.
ಇದಿಷ್ಟು ಪರಿಷತ್ ವಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.